ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿರುವ ಹಿನ್ನೆಲೆಯಲ್ಲಿ ಮೈಸೂರು ಟಾರ್ಪಾಲಿಯನ್ಸ್ ವತಿಯಿಂದ ಉಚಿತ ಬಾಲರಾಮನಿರುವ ಬ್ಯಾಗುಗಳನ್ನು ವಿತರಣೆ ಮಾಡಲಾಯಿತು. ಮೈಸೂರಿನ ದೇವರಾಜ ಅರಸು ರಸ್ತೆಯಲ್ಲಿರುವ ಪ್ರಸಿದ್ಧ ಬ್ಯಾಗ್ ಶೋರೂಮ್ ಮೈಸೂರು ಟಾರ್ಪಾಲಿಯನ್ಸ್ ಈಗ ಬಾಲರಾಮ, ಬಾಲ ಆಂಜನೇಯ, ಬಾಲ ಸೀತೆ, ಬಾಲ ಲಕ್ಷ್ಮಣನಿರುವ ಬ್ಯಾಗುಗಳನ್ನು ಮಾರುಕಟ್ಟೆಗೆ ತಂದಿದೆ. ಇಂದು ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಅಂಗಡಿ ಮುಂದೆ ದೊಡ್ಡ ಬ್ಯಾನರ್ ಹಾಕಿ ಭಕ್ತಿ ಸಮರ್ಪಿಸಿದ ಅಂಗಡಿ ಮಾಲೀಕರು ವಿವಿಧ ಧರ್ಮದ ಮಕ್ಕಳು ಹಾಗೂ ಮಹಿಳೆಯರಿಗೆ ಉಚಿತ ಬ್ಯಾಗ್ ವಿತರಣೆ ಮಾಡಿದ್ರು. ಇದೇ ವೇಳೆ ರಾಮಲಲ್ಲಾ ಮೂರ್ತಿ ಶಿಲ್ಪಿ ಅರುಣ್ ಯೋಗಿರಾಜ್ ತಾಯಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಬಾಲರಾಮ, ಹನುಮ, ಸೀತೆ, ಲಕ್ಷ್ಮಣನಿರುವ ಬ್ಯಾಗ್ಗಳಿಗೆ ಭಾರೀ ಡಿಮ್ಯಾಂಡ್ ಹೆಚ್ಚಾಗಿದ್ದು, college bag, school bag, vanity bag, lunch ಬ್ಯಾಗ್ನಲ್ಲಿ ಬಾಲರಾಮ ರಾರಾಜಿಸುತ್ತಿದ್ದಾನೆ.
ರಾಮನ ವಿಗ್ರಹ ಇದನ್ನು ಸ್ಥಾಪನೆ ಮಾಡೋದಕ್ಕೆ ನಮಗೆ ಒಂದು ಹೆಮ್ಮೆ ಅನ್ನಿಸ್ತಿದೆ. 500 ವರ್ಷಗಳ ಇತಿಹಾಸ ಇರೋಂಥದ್ದು ಈಗ ರಾಮನ ಅಯೋಧ್ಯೆಯಲ್ಲಿ ರಾಮನ ಟೆಂಪಲ್ ಉದ್ಘಾಟನೆ ಆಗ್ತಿರೋದು ಹೆಮ್ಮೆಯ ವಿಷಯ. ಅದರಲ್ಲಿ ನಮ್ಮ ಕರ್ನಾಟಕ ಮೈಸೂರು ನಲ್ಲಿ ವಿಗ್ರಹ ಕೆತ್ತನೆ ಆಗಿಬಿಟ್ಟು ಮೈಸೂರಿನ ಕಲ್ಲು, ಮೈಸೂರಿನ ವಿಗ್ರಹ ಅರುಣ್ ಯೋಗೇಶ್ ಅವ್ರ ಕಡೆಯಿಂದ ಕೆತ್ತನೆಯಲ್ಪಟ್ಟ ವಿಗ್ರಹ ಉದ್ಘಾಟನೆ ಆಗ್ತದೆ. ಅದರ ಪ್ರಯುಕ್ತ ನಾವು ಇಲ್ಲಿ ಪೂಜೆ ಮಾಡಿಬಿಟ್ಟು ರಾಮ ಇದ್ರದ್ದು ಪೂಜೆ ಮಾಡ್ತಾಯಿದ್ದೇವೆ. ಆಮೇಲೆ ಇದರ ಹೊರತಾಗಿ ಅವರ ಅರುಣ್ ಯೋಗೇಶ್ ಅವರ ತಾಯಿಯನ್ನು ಕರೆದುಬಿಟ್ಟು ಸನ್ಮಾನ ಮಾಡ್ತಿದ್ದೇವೆ. ಈ ದಿನದ ಸ್ಪೆಷಲ್ ಏನು ಅಂತಂದರೆ, ನಮ್ಮ ರಾಮನವಮಿದ ಇದ್ರ ಸಲುವಾಗಿ ಫೋಟೋ ಬ್ಯಾಗ್ಗಳನ್ನ ತಯಾರು ಮಾಡಿದ್ದೀವಿ, ಅದನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ.
ಎಷ್ಟು ಬ್ಯಾಗ್ಗಳು ತಯಾರು ಮಾಡಿದ್ದೀರಿ ಸರ್?
ಇದರಲ್ಲಿ ನಾವೊಂದು 10 ವೆರೈಟಿಯಲ್ಲಿ ನೂರಾರು ಬ್ಯಾಗ್ ತಯಾರು ಮಾಡಿದ್ದೀನಿ. ಇನ್ನೂ ಸಾವಿರಾರು ಬ್ಯಾಗ್ ನಾವು ತಯಾರು ಮಾಡ್ತಿದ್ದೀನಿ.
ಏನಾದ್ರು ಡಿಸ್ಕೌಂಟ್ಸ್ ಇದೆಯಾ ಸರ್?
ಅದನ್ನ ಮೇಲೆ ಡಿಸ್ಕೌಂಟ್ ಕೊಡ್ತಾ ಇದ್ದೇನೆ ನಾನೀಗ.
ಏನು ಡಿಸ್ಕೌಂಟ್?
ಈಗ 15% ಡಿಸ್ಕೌಂಟು ಅದ್ರ ಮೇಲೆ ಹಾಕ್ತಾ ಇದ್ದೇನೆ ನಾನು.
ಇವತ್ತು ಕೂಡ ಒಂದಷ್ಟು ಮಕ್ಕಳಿಗೆ
ಹೌದೌದು, ಇವತ್ತೂ ನಾವು ಮಾರಕ್ಕೆ ಶುರು ಮಾಡಿದ್ದೀವಿ.
ಯಾಕೆ ರೀತಿ ಕೊಡಬೇಕು ಅಂತ ಅನಿಸ್ತು ನಿಮ್ಗೆ?
ಏನಾರ ಒಂದು ಇದ್ರ ನಮ್ಮ ರಾಮನ್ ಅಯೋಧ್ಯದ ಪರವಾಗಿ ಒಂದು ಏನಾರ ಒಂದು ಸ್ಪೆಷಲ್ಲ ಮಾಡಬೇಕು ಅನ್ನಿಸ್ತು. ಅದಕ್ಕೆ ಬ್ಯಾಗುಗಳನ್ನ ತಯಾರಿ ಮಾಡಿಬಿಟ್ಟು ಜನಕ್ಕೆ ಮುಟ್ಟಿಸ್ಬೇಕು ಅನ್ನೋದೊಂದು ಇದರಿಂದ ಮಾಡ್ತಾಯಿದ್ದೀನಿ.
ಡಿಸ್ಕೌಂಟ್ಸ್?
ಹಾಂ, ರಿಯಾಯಿತಿಗೆ ನಾನೇನು ಪಿರಿಯಡು ಇಟ್ಕೊಂಡಿಲ್ಲ.
ರಿಯಾಯಿತಿ ಎಷ್ಟು ದಿನ?
ಎಷ್ಟು ದಿನ ಆಗುತ್ತೆ ನೋಡಿಬಿಟ್ಟು ಕೊಡ್ತೇನೆ, ಮಾಡಿಕೊಡ್ತೀನಿ.
ಯಾವ ರೀತಿ ಡಿಮ್ಯಾಂಡ್ ಏನಾದ್ರು ಇದೆಯಾ ಸರ್ ಈ ಥರ ಎಷ್ಟು ಬ್ಯಾಗ್?
ಈಗ ಆವಾಗಲೇ ಸುಮ್ಮನೆ ಜನ ಕಸ್ಟಮರ್ ಬಂದವರೆಲ್ಲ ಆವಾಗಲೇ ನಮಗೆ ಕೊಡಿ ಕೊಡಿ ಅಂತಂದರು. ಅದು ಬಿಡುಗಡೆ ಆಗಲಿ ಆಮೇಲೆ ಕೊಡ್ತೀನಿ ಅಂತಂದಿದ್ದೀನಿ. ಸಾಯಂಕಾಲ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ.
ಎಷ್ಟು ಬೆಲೆ, ಎಷ್ಟು ಎಷ್ಟು ಇದೆ ಸರ್?
ನಿಮಗೆ 200 ರೂಪಾಯಿಂದ ಹಿಡಿದು 800 ರೂಪಾಯಿ ತನಕ ವೆರೈಟೀಸ್ ಇದೆ. Ladies bag, lunch bag, school bag, college bag, tuition bag, ಎಲ್ಲ ಥರದ್ದು ಬ್ಯಾಗು. ಮುಂದೆ ಹಾಗೆ ಟ್ರಾವೆಲಿಂಗ್ ಬ್ಯಾಗನ್ನು ಮಾಡಬೇಕು ಅಂತ ಮಾಡಿದ್ದೇನೆ.
ಅದಕ್ಕೆ ಜನಬಳಕೆಗೆ ಯೋಗ್ಯ ಇರೋಂಥ ಬ್ಯಾಗ್ನ ನಾವು ರಾಮನ ಚಿತ್ರ ಹಾಕ್ಬಿಟ್ಟು ಬೇರೆ ಯಾವುದೇ ಪರ್ಪಸ್ಗೆ ಬ್ಯಾಗ್ ಮಾಡೋದಕ್ಕೆ ನಮ್ಗೆ ಇಷ್ಟ ಇಲ್ಲ. ಯೋಗ್ಯ ಜನಕ್ಕೆ ಯೋಗ್ಯ ಥರದ್ದನ್ನು UPS ಬ್ಯಾಗಿಗೆ ಮಾತ್ರ ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ.
ಸರ್, ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ 22, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಒಂದು ಹೆಮ್ಮೆ ಅಲ್ವಾ, 500 ವರ್ಷದ ಹಿಸ್ಟ್ರಿ, ಇಷ್ಟು ತಲತಲಾಂತರದಿಂದನೂ ಇದು ಆಗಿದ್ದಿಲ್ಲ. ಈಗ ಆಗ್ತಾ ಇರೋದು ಭಾಳ ಹೆಮ್ಮೆಯ ಕೆಲಸ. ಅದರಲ್ಲಿ ನಮ್ಮ ಮೈಸೂರಿನವರು ಅರುಣ್ ಯೋಗೇಶ್ ಆ ವಿಗ್ರಹ ಕೆತ್ತನೆ ಮಾಡಿದ್ದು, ನಮ್ಮ ಮೈಸೂರಿನ ಕಲ್ಲು ಇಡೀ ಪ್ರಪಂಚಕ್ಕೇ ಅರುಣ್ ಅವ್ರ ಕೆಲಸ. ಆಮೇಲೆ ಇವೆಲ್ಲವೂ ಹೆಮ್ಮೆ ಕೆಲಸ ನಮಗೆ. Thank you.
Tashi Dele.
Jai Shriram.
Tashi Dele. Tashi Dele. Tashi Dele. Dele
ಮಮ್ಮಿ ಸುಮಾರು ಟಶಿದೆಲೆ ಮಮ್ಮಿ ಸುಮಾರು ಟಶಿದೆಲೆ.
Mummy Changma Tashi Dele.
ಆಪೋಲಿ.
ಏನು ಹೇಳ್ಸ್ಬೇಕು? ಮಾತಾಡ್ಸಪ್ಪ. ಜೈ Shriram.
I don't know Urdu actually. I'm from another country.
How do you feel about this Shri Ram Mandir?
Thank you so much.
Do you know about Shri Ram Mandir?
It feels like so cute. Thank you to give this.
Thank you to Hindus.
And it's very nice.
Thank you to all human beings. You say?
Everyone who will buy this, they will be like important to them because it's very relaxing.
Okay. Everyone should have to buy and feel.
So you have to buy one of them.
ಸಾಗಿ ಮುಂದೆ ನೋಡಿ, ಮುಂದೆ ನೋಡಿ.
ಒಂದು ನಿಮಿಷ, ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ ಇರಮ್ಮ, ಒಂದು ನಿಮಿಷ. ಇರಪ್ಪ, ಇರಪ್ಪ.
ಬಾಲರಾಮ.
ಅಲ್ಲೋಡ ಅಂಕಲ್.
ಯಶೋ.
ಈ.